Hi everyone, welcome back to my YouTube channel. ನಮ್ಮ ಮನೇಲಿ ನಾನು ಯಾವ ಥರ mutton samabar ಮಾಡ್ತೀನಿ ಅಂತ ನೀವು ಕೂಡ ನೋಡಿ. ಒಂದು 4ರಿಂದ 5 ಈರುಳ್ಳಿ ತೊಗೊಂಡೆ.
ಈ
ಮಸಾಲೆನ ನಾನು ಪ್ರಿಪೇರ್ ಮಾಡ್ತಾ ಇರೋದು ಒಂದು 2 kg ಮಟನ್ಗೋಸ್ಕರ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಗಿದ್ರಿಂದ ನಾನು ಅದನ್ನೇ ಡೈರೆಕ್ಟಾಗಿ ಅಪ್ಲೈ ಮಾಡೋಣ ಅಂತ ಇದಕ್ಕಿಂತ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೆ ಶುಂಠಿ ಜಾಸ್ತಿ ಹಾಕಿದ್ರಿಂದ ಬೆಳ್ಳುಳ್ಳಿ ಸ್ವಲ್ಪ ಕಮ್ಮಿ ಆಗುತ್ತೆ ಅಂದ್ಕೊಂಡು ಬೆಳ್ಳುಳ್ಳಿನ ಒಂದೇ ಒಂದು ಇಳ್ಕು ಹಾಕ್ಕೊಂಡೆ ಅಷ್ಟೇ.
ಶುಂಠಿ
ನೆಕ್ಸ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಿ ನೀಟಾಗಿ ಫ್ರೈ ಮಾಡಿಬಿಟ್ಟು ನೆಕ್ಸ್ಟ್ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡೆ ರೋಸ್ಟ್ ಆಗೋ ತನಕ. ಇನ್ನು ಅದಕ್ಕೇ ಡೈರೆಕ್ಟಾಗಿ ನಾನು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ. ಅದ್ರ ಜೊತೆಗೇ ಒಂದು 2 ಟೊಮೆಟೊ ಹಾಕ್ಕೊಂಡೆ.
ಅದೇ
ಕೆಲವೊಬ್ಬರು ಟೊಮೆಟೊ ಹಾಕ್ತಾರೆ, ಕೆಲವೊಬ್ಬರು ಹಾಕಲ್ಲ. ಬಟ್ ನಾನು ಮಾಡಬೇಕಾದ್ರೆ ನಾನು ನೆಕ್ಸ್ಟು ಅದನ್ನು ಕೂಡ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡೆ.
ಹಾಕಿ
ಟೊಮೆಟೊ ಸ್ವಲ್ಪ ಬತ್ತಬೇಕು, ಅದೇ ತನಕ ನೀಟಾಗಿ ಫ್ರೈ ಮಾಡ್ಕೊಬೇಕು.
ಒಬ್ಬೊಬ್ಬರು
ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಅವ್ರವ್ರ ವೇಯಲ್ಲಿ ಎಲ್ಲರೂ ಚೆನ್ನಾಗೇ ಮಾಡ್ತಾರೆ. ಬಟ್ ನಾನು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇರೋದು ಅಷ್ಟೇ. ನೀವು ಇದೇ ಥರ ಮಾಡಿ ಅಂತ ಏನಲ್ಲ. ನೆಕ್ಸ್ಟು ಇದು ಫ್ರೈ ಆಗಿದೆ, ಅದನ್ನು ಗ್ಯಾಸ್ ಆಫ್ ಮಾಡಿಬಿಟ್ಟು ಸಾಂಬಾರು ಪುಡಿ ಹಾಕ್ಕೊಳ್ಳಿ.
ನೆಕ್ಸ್ಟ್
ಇದು ನಮ್ಮ ಮನೇಲೇ ಮಾಡಿರೋಂತಹ ಸಾಂಬಾರು ಪುಡಿ. ಚಕ್ಕೆ ಮತ್ತು ಕಡಲೆ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಸ್ಟ್ರಾಂಗ್ ಆಗಿರುತ್ತೆ, ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನಾನಿಲ್ಲಿ 2 kg ತೊಗೊಳೋದ್ರಿಂದ 2ರಿಂದ 3 ಹಾಕಿದ್ರೂ ನಡೆಯುತ್ತೆ. ನಾನಿಲ್ಲಿ 2 ಸ್ಪೂನ್ ಹಾಕಿದ್ದೀನಿ. ನೆಕ್ಸ್ಟು 2 ಸ್ಪೂನು ಖಾರ ಪುಡಿ ಕೂಡ ಹಾಕ್ಕೊಂಡೆ. ಸ್ವಲ್ಪ ಸ್ಪೈಸಿ ಆಗಿರೋದ್ರಿಂದ 2 ಸ್ಪೂನ್ ಹಾಕ್ಕೊಂಡೆ. ನಿಮಗೆ ಅಂದಾಜು ಗೊತ್ತಿರುತ್ತಲ್ವ ನಿಮ್ಮನೆ ಖಾರ ಪುಡಿ, ಸೊ ನೀವು ಹಾಕೋಬೋದು.
ನಾನು
ನೆಕ್ಸ್ಟು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ಕಡಲೆ ಹಾಕ್ಕೊಂಡೆ ಅಷ್ಟೇ, ಜಾಸ್ತಿ ಹಾಕ್ಕೊಂಡಿಲ್ಲ. ಆಲ್ರೆಡಿ ಫಸ್ಟು ಸಾಂಬಾರು ಪುಡಿಗೆಲ್ಲ ಮಾಡ್ಸಿರ್ತೀವಿ ಅಂತ ಹಾಕಲಿಲ್ಲ ಜಾಸ್ತಿ. ಆಮೇಲೆ ಅದಕ್ಕೆ ಕಾಯಿ ತುರಿ ಹಾಕ್ಕೊಂಡೆ. ಇಲ್ಲಿ ನಾನು 2 ಭಾಗ ತೊಗೊಂಡಿದ್ದೀನಿ 2 kgಗೆ. 1 kgಗಾದರೆ ಅರ್ಧ ಭಾಗ ಸಾಕು. ಸೊ ನಾನು ಆ ಲೆಕ್ಕದಲ್ಲಿ 2 kgಗೆ 2 ಭಾಗ ತೊಗೊಂಡಿದ್ದೀನಿ. 2 ಭಾಗ ಅಂದರೆ 1 ಕಾಯಿನ ತೊಗೊಂಡು ಅದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಸ್ವಲ್ಪ ಬಿಸಿ ಎಲ್ಲ ಇತ್ತಲ್ಲ, ಸ್ವಲ್ಪ ಕೂಲ್ ಆಗಲಿ ಅಂತ ಹಾಗೇನೆ. ಇನ್ನು ಇದಕ್ಕೆ ಚಕ್ಕೆ ಹಾಕಬೇಕು.
ಇನ್ನು ಹಾಕಿಬಿಟ್ಟೆ.
ಚಕ್ಕೆ ಇದ್ದರೂ ಓಕೆ, ಚಕ್ಕೆ ಪೌಡರ್ ಇದ್ರೂ ಓಕೆ. ನಮ್ಮಲ್ಲಿ ಚಕ್ಕೆ ಖಾಲಿಯಾಗಿತ್ತು, ಸೊ ಪೌಡರ್ ಇತ್ತು, ಅದನ್ನೇ ಒಂದು ಒಗ್ಗರಣೆ ಮಾಡೋಕ್ಕೋಸ್ಕರ ಒಂದೆರಡು ಈರುಳ್ಳಿ ಹೆಚ್ಕೊಂಡೆ ಸಾಕು ಅಂತ.
ಇನ್ನು ಸ್ಪೂನ್ ಹಾಕೋಬಿಟ್ಟೆ.
ನಿಮ್ಮ ಕನ್ವೀನಿಯೆಂಟು, ನಿಮಗೆ ಒಂದಾದರೆ ಒಂದು, ಎರಡಾದರೆ ಎರಡು, ನಿಮ್ಮ ಇಷ್ಟೊತ್ತಿಗೆ ಆರಕ್ಕೆ ಹಾಕಿರೋ ಮಸಾಲೆ ಎಲ್ಲ ತಣ್ಣಗಾಗಿತ್ತು.
ಅಷ್ಟೇ.
ಸೊ ಅದನ್ನು ರುಬ್ಕೊಂಡು ಒಂದು ಪ್ಯಾನಿಗೆ ಹಾಕ್ಕೊಂಡೆ.
ಕೆಲವೊಬ್ಬರು
ಫಸ್ಟು ಮಟನ್ ಬೇಯಿಸ್ಕೊಂಡು ಆಮೇಲೆ ಸಾಂಬಾರು ಮಾಡ್ತಾರೆ, ಬಟ್ ಕೆಲವೊಬ್ಬರು ಎಲ್ಲನೂ ಒಟ್ಟಿಗೆ ಹಾಕಿಡ್ತಾರೆ. ನಾನು ಸ್ವಲ್ಪ ಈಸಿ ಆಗಲಿ ಅಂತ ಒಂದೇ ಸಲ ಹಾಕಿಡೋಣ ಅಂತ ಕುಕ್ಕರ್ನ ಬಿಸಿ ಮಾಡಿ ಸ್ವಲ್ಪನೇ ಸ್ವಲ್ಪ ಆಯಿಲ್ ಹಾಕಿದೆ.
ಹಾಕಿಟ್ಟೆ.
Because mutton ಸ್ವಲ್ಪ ಆಯಿಲ್ ಆಯಿಲ್ ಇತ್ತಲ್ವ, ಸೊ ಜಾಸ್ತಿ ಆಗುತ್ತೆ ಅಂದ್ಕೊಂಡು ಸ್ವಲ್ಪನೇ ಸ್ವಲ್ಪ ಆಯಿಲ್ ಹಾಕಿಬಿಟ್ಟು ಒಂದೆರಡು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡೆ. ಅದು ನೀಟಾಗಿ ಫ್ರೈ ಆದ್ರೇ ಸ್ವಲ್ಪ ಸಾಂಬಾರೆಲ್ಲ ಟೇಸ್ಟ್ ಚೆನ್ನಾಗಿ ಬರುತ್ತಲ್ವ, ಸೊ ಅದಕ್ಕೋಸ್ಕರ ಫ್ರೈ ಮಾಡಿಕೊಂಡೆ. ಅದಕ್ಕೇ ಸ್ವಲ್ಪ ಅರಿಶಿನ ಪುಡಿನೂ ಹಾಕ್ಕೊಂಡೆ, ಸ್ವಲ್ಪನೇ ಸ್ವಲ್ಪ ಹಾಕ್ಕೊಂಡೆ. ಫಸ್ಟೇ ಮಸಾಲೆಗೆ ಹಾಕಿದ್ನಲ್ಲ ಅಂತ ಸ್ವಲ್ಪ ಹಾಕ್ಕೊಂಡೆ ಅಷ್ಟೇ. ಅದನ್ನು ನೀಟಾಗಿ ಹಂಗೆ ಫ್ರೈ ಮಾಡಿಕೊಂಡೆ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಅಂತ ಫ್ರಿಜ್ಜಿಂದ ತೆಗೆದು ಒಂದು 2ರಿಂದ 3 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಂಡೆ ಎಣ್ಣೆ ಜೊತೆಗೇ, ನೀಟಾಗಿ ಫ್ರೈ ಆಗಲಿ ಅಂತ. ಅದನ್ನು ನೀಟಾಗಿ ಫ್ರೈ ಆದಮೇಲೆ ನೆಕ್ಸ್ಟ್ ಅದಕ್ಕೆ ಡೈರೆಕ್ಟಾಗಿ ನಾನು ಮಟನ್ ಹಾಕ್ಕೊತಾ ಇದ್ದೀನಿ. ಎಣ್ಣೆಯಲ್ಲೇ ಹಾಕ್ಕೊಂಡು ನೀಟಾಗಿ ಅದನ್ನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಉಪ್ಪು ಕೂಡ ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ.
ನೆಕ್ಸ್ಟು ಅದಕ್ಕೆ ರುಬ್ಬಿರೋ ಮಸಾಲೆ ಹಾಕಿಬಿಟ್ಟು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿ ನೀರು ಹಾಕಿಬಿಟ್ಟು ನೀಟಾಗಿ ತಿರುಗಿಸ್ಕೊಂಡೆ. ನಿಮ್ಮ ನಿಮ್ಮ ಮನೇಲಿ ಯಾವ ಥರ ಮಾಡ್ತಾರೆ ಅದೇ ಥರ ಮಾಡಿ. ತೀರಾ ತೆಳು ಸಾಂಬಾರು ಊಟ ಮಾಡ್ತಾರೆ ಅಂದರೆ ಅದನ್ನೇ ಮಾಡ್ಬೋದು. ಸ್ವಲ್ಪ ಗಟ್ಟಿ ಬೇಕು ಅಂದರೆ ಗಟ್ಟಿ ಕೂಡ ಮಾಡ್ಕೋಬೋದು. ನಾನು ಈ ಕಡೆ ತೆಳುನೂ ಇಲ್ಲ, ಈ ಕಡೆ ತುಂಬ ಗಟ್ಟಿ ಆವರೇಜಲ್ಲಿ ಇಟ್ಟೆ ಅಷ್ಟೇ ಸಾಂಬಾರನ್ನ.
ಒಂದು
ನೆಕ್ಸ್ಟ್ ಇದ್ರದ್ದು ಕ್ಯಾಪ್ ಕ್ಲೋಸ್ ಮಾಡಿ ವಿಷಲ್ ಹಾಕಿ ಒಂದು 5ರಿಂದ 6 ವಿಷಲ್ ಹೊಡೆಸ್ದೆ.
ಅಷ್ಟೇ.
ಇವಾಗ mutton samabar ರೆಡಿ. ಇದಕ್ಕೆ ಕಾಂಬಿನೇಷನ್ ಆಗಿ ಮುದ್ದೆ, ರೈಸ್ ಏನು ಬೇಕೋ ಅದನ್ನು ಮಾಡ್ಕೊಬೋದು. Thanks for watching. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.